മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ಪ್ರಾತಃ ಮುರುಳಿ ಬಾಪ್ತಾದ ಮಧುಬನ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧುರ ಮಕ್ಕಳೇ ಶಿವತಂದೆಯು ಬಂದಿರುವುದೇ ನಿಮಗೆ ಪವಿತ್ರ ದೃಷ್ಟಿಯನ್ನು ಕೊಡಲು ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ ಆದ್ದರಿಂದ ಈ ನೇತ್ರವು ಎಂದಿಗೂ ಅಪವಿತ್ರ ಆಗಬಾರದು ಓಂ ಶಾಂತಿ ಶಿವ ಭಗವಾನು ವಾಚ ಇಲ್ಲಿ ಬೇರೆ ಯಾರ ಹೆಸರನ್ನು ತೆಗೆದುಕೊಂಡಿಲ್ಲ ಈ ಬ್ರಹ್ಮಾರವರ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ ಪತಿತ ಪಾವನ ಆ ಶಿವ ತಂದೆ ಆಗಿದ್ದರಿಂದ ಅವರು ಅಗತ್ಯವಾಗಿ ಪತಿತರನ್ನು ಪಾವನ ಮಾಡಲು ಇಲ್ಲಿಗೆ ಬರುತ್ತಾರೆ ಪಾವನ ಮಾಡುವಂತಹ ಯುಕ್ತಿಯನ್ನು ಇಲ್ಲಿ ತಿಳಿಸುತ್ತಾರೆ ಶಿವ ಭಗವಾನುವಾಚೆ ಎಂದಿದೆ ಆದರೆ ಕೃಷ್ಣ ಭಗವಾನುವಾಚೆ ಎಂದಿಲ್ಲ ಇದನ್ನು ಅಗತ್ಯವಾಗಿ ತಿಳಿಸಿಕೊಡಬೇಕು ಬ್ಯಾಡ್ಜ್ ಸಹ ನಿಮ್ಮ ಬಳಿ ಇದೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯೆ ಅಂತ್ಯದ ಪೂರ್ಣ ರಹಸ್ಯವು ಈಗ ಈ ಬ್ಯಾಡ್ಜಿನಲ್ಲಿ ತೋರಿಸಲಾಗಿದೆ ಈ ಬ್ಯಾಟ್ಸ್ ಕಡಿಮೆ ಏನಲ್ಲ ಇದು ಸನ್ನೆಯ ಮಾತಾಗಿದೆ ನೀವೆಲ್ಲರೂ ನಂಬರ್ ವಾರ್ ಅನುಸಾರ ಆಸ್ತಿಕರಾಗಿದ್ದೀರಿ ಅಗತ್ಯವಾಗಿ ನಂಬರ್ ವಾರ್ ಎಂದು ಹೇಳಲಾಗುತ್ತದೆ ಏಕೆಂದರೆ ಕೆಲವರು ರಚಯಿತ ರಚನೆಯ ಜ್ಞಾನವನ್ನು ತಿಳಿಸಿಕೊಡುವುದಿಲ್ಲ ಅಂಥವರಿಗೆ ಸತೋಪ್ರಧಾನ ಬುದ್ಧಿಯವರೆಂದು ಹೇಳಲಾಗುತ್ತದೆ ಏನು ಸತೋಪ್ರಧಾನ ಬುದ್ಧಿ ನಂತರ ರಜೋ ಬುದ್ಧಿ ತಮೋ ಬುದ್ಧಿಯವರು ಇದ್ದಾರೆ ಯಾರು ಹೇಗೆ ಹೇಗೆ ತಿಳಿದುಕೊಳ್ಳುತ್ತಾರೆಯೋ ಅವರಿಗೆ ಅಂತಹ ಬಿರುದು ಸಿಗುತ್ತದೆ ಇವರು ಸ್ವತೋಪ್ರಧಾನ ಬುದ್ಧಿಯವರು ಇವರು ರಜೋ ಬುದ್ಧಿಯವರು ಆದರೆ ಹಾಗೆಂದು ಹೇಳಲು ಆಗುವುದಿಲ್ಲ ಏಕೆಂದರೆ ಮೂರ್ಛಿತರಾಗದಿರಲಿ ಎಂದು ನಂಬರ್ ವಾರ ಅಂತೂ ಆಗಿರುತ್ತಾರೆ ಫಸ್ಟ್ ಕ್ಲಾಸ್ ಇರುವವರ ಮೇಲೆ ಬೆಲೆ ಬಹಳ ಉನ್ನತವಾಗಿರುತ್ತದೆ ಈಗ ನಿಮಗೆ ಸತ್ಯ ಸತ್ಯ ಸದ್ಗುರು ಸಿಕ್ಕಿದ್ದಾರೆ ಸದ್ಗುರುವು ಸಿಕ್ಕಿ ಒಂದೇ ಸಾರಿ ಸತ್ಯ ಸತ್ಯ ಮಾಡುತ್ತಿದ್ದಾರೆಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಸತ್ಯವಾಗಿರುವವರು ದೇವಿ ದೇವತೆಗಳು ಅವರೇ ನಂತರ ವಾಮ ಮಾರ್ಗದಲ್ಲಿ ಹೋಗಿ ಅಸತ್ಯರಾಗುತ್ತಾರೆ ಸತ್ಯ ಯುಗದಲ್ಲಿ ಕೇವಲ ನೀವು ದೇವಿ ದೇವತೆಗಳಿರುತ್ತೀರಿ ಬೇರೆ ಯಾರೂ ಇರುವುದಿಲ್ಲ ಕೆಲವರು ಜ್ಞಾನವಿಲ್ಲದ ಕಾರಣ ಇದು ಹೇಗೆ ಸಾಧ್ಯ ಎಂದು ಕೇಳುತ್ತಾರೆ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವು ನಾಸ್ತಿಕರಿಂದ ಆಸ್ತಿಕರಾಗಿದ್ದೇವೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಯಥಾವತ್ತಾಗಿ ತಿಳಿದುಕೊಂಡಿದ್ದೀರಿ ನಾಮರೂಪದಿಂದ ಭಿನ್ನವಾಗಿರುವ ವಸ್ತು ನೋಡುವುದಕ್ಕೂ ಸಾಧ್ಯವಿಲ್ಲ ಹೇಗೆ ಆಕಾಶ ದ್ರೋ ಪ್ರದೇಶವಾಗಿದೆ ಇದು ಆಕಾಶವೆಂದು ಅನುಭವ ಮಾಡಲಾಗುತ್ತದೆ ಇದು ಸಹ ಜ್ಞಾನವಾಗಿದೆ ಪೂರ್ಣ ಆಧಾರ ಬುದ್ಧಿಯ ಮೇಲಿದೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವು ಸಿಗುತ್ತದೆ ಈ ರೀತಿ ಅನೇಕ ಶ್ಲೋಗನ್ಗಳಿವೆ ದಿನಂ ಪ್ರತಿದಿನ ಹೊಸ ಹೊಸ ಅಂಶ ಹೊಸ ಹೊಸ ಶ್ಲೋಗನ್ ತಯಾರಾಗುತ್ತಿರುತ್ತದೆ ಆಸ್ತಿಕರಾಗಲು ರಚಯಿತ ಹಾಗೂ ರಚನೆಯ ಜ್ಞಾನವು ಅವಶ್ಯವಾಗಿ ಬೇಕು ಆದ್ದರಿಂದ ನಾಸ್ ಅದರಿಂದ ನಾಸ್ತಿಕತನವು ದೂರವಾಗುತ್ತದೆ ನೀವು ಆಸ್ತಿಕರಾಗಿ ವಿಶ್ವದ ಮಾಲೀಕರಾಗುತ್ತೀರಿ ನೀವಿಲ್ಲಿ ಆಸ್ತಿಕರಾಗಿದ್ದೀರಿ ಆದರೆ ನಂಬರ್ ವಾರ್ ಪುರುಷಾರ್ಥದನುಸಾರ ತಿಳಿದುಕೊಳ್ಳುವುದು ಮನುಷ್ಯರೇ ತಿಳಿದುಕೊಳ್ಳುತ್ತಾರೆ ಆದರೆ ಪ್ರಾಣಿಗಳು ತಿಳಿದುಕೊಳ್ಳುವುದಿಲ್ಲ ಮನುಷ್ಯರೇ ಬಹಳ ಉತ್ತಮರಾಗಿದ್ದಾರೆ ಮತ್ತು ಬಹಳ ಕನಿಷ್ಠರಾಗಿದ್ದಾರೆ ಯಾವುದೇ ಮನುಷ್ಯ ಮಾತ್ರರಿಗೆ ರಚಯಿತ ರಚನೆಯ ಜ್ಞಾನವನ್ನು ತಿಳಿದುಕೊಂಡಿಲ್ಲ ಬುದ್ಧಿಗೆ ಒಂದೇ ಸಾರಿ ಗೋದ್ರೇಜ್ ಬೀಗವನ್ನು ಹಾಕಲ್ಪಟ್ಟಿದೆ ನಾವು ತಂದೆಯ ಬಳಿ ವಿಶ್ವದ ಮಾಲೀಕರಾಗಬೇಕೆಂದು ನಿಮ್ಮಲ್ಲಿಯೂ ನಂಬರ್ ವಾರ್ ಅನುಸಾರ ತಿಳಿದುಕೊಂಡಿದ್ದೀರಿ ನೀವು ನೂರು ಪ್ರತಿಶತ್ ಪವಿತ್ರತೆಯಲ್ಲಿರುತ್ತೀರಿ ಪವಿತ್ರತೆಯೂ ಇದೆ ಶಾಂತಿಯೂ ಇದೆ ಸಂಪತ್ತು ಇದೆ ಹೀಗೆ ಆಶೀರ್ವಾದವನ್ನು ಕೊಡುತ್ತಾರಲ್ಲವೇ ಆದರೆ ಈ ಅಕ್ಷರ ಭಕ್ತಿ ಮಾರ್ಗದ್ದಾಗಿದೆ ಈ ಲಕ್ಷ್ಮೀನಾರಾಯಣರಂತೂ ನೀವು ವಿದ್ಯೆಯಿಂದ ಆಗುತ್ತೀರಿ ಓದಿ ನಂತರ ನೀವು ಎಲ್ಲರಿಗೂ ಓದಿಸಬೇಕು ಶಾಲೆಗೆ ಕುಮಾರ ಕುಮಾರಿಯರು ವಿದ್ಯಾಭ್ಯಾಸ ಮಾಡಲು ಹೋಗುತ್ತಾರೆ ಜೊತೆಯಲ್ಲಿಯೇ ಇರುವ ಕಾರಣ ನಂತರ ಬಹಳ ಕೆಟ್ಟು ಹೋಗುತ್ತಾರೆ ಏಕೆಂದರೆ ದೃಷ್ಟಿಯು ಅಪವಿತ್ರವಾಗುತ್ತದೆ ಅಪವಿತ್ರ ದೃಷ್ಟಿಯಾಗುವ ಕಾರಣ ಶರಗನ್ನು ಹಾಕುತ್ತಾರೆ ಸತ್ಯುಗದಲ್ಲಂತೂ ಕೂ ದೃಷ್ಟಿ ಇರುವುದೇ ಇಲ್ಲ ಆದುದರಿಂದ ಈ ಮುಸುಕು ಹಾಕುವ ಅವಶ್ಯಕತೆ ಇರುವುದಿಲ್ಲ ಈ ಲಕ್ಷ್ಮೀನಾರಾಯಣರಿಗೆ ಮುಸುಕು ಹಾಕಿರುವುದನ್ನು ಎಂದಾದರೂ ನೋಡಿದ್ದೀರೇನು ಸತ್ಯುಗದಲ್ಲಿ ಈ ರೀತಿ ಅಶುದ್ಧ ವಿಚಾರಗಳು ಇರುವುದಿಲ್ಲ ಇದಂತೂ ರಾವಣ ರಾಜ್ಯವಾಗಿದೆ ಇಲ್ಲಿ ಕಣ್ಣುಗಳು ದೊಡ್ಡ ಶೈತಾನ ಆಗಿದೆ ತಂದೆಯು ಬಂದು ಜ್ಞಾನದ ನೇತ್ರವನ್ನು ಕೊಡುತ್ತಾರೆ ಆತ್ಮವೇ ಎಲ್ಲವನ್ನು ಕೇಳುತ್ತದೆ ಮಾತನಾಡುತ್ತದೆ ಎಲ್ಲವನ್ನು ಆತ್ಮವೇ ಮಾಡುತ್ತದೆ ಈಗ ನಿಮ್ಮ ನೀವು ಆತ್ಮ ಸುಧಾರಣೆಯಾಗುತ್ತಿದ್ದೀರಿ ಆತ್ಮವೇ ಕೆಟ್ಟು ಪಾಪಾತ್ಮವಾಗಿತ್ತು ಯಾರಿಗೆ ಅಪವಿತ್ರ ದೃಷ್ಟಿ ಇರುತ್ತದೆ ಅವರಿಗೆ ಪಾಪಾತ್ಮ ಎಂದು ಕರೆಯುತ್ತಾರೆ ಆ ಅಪವಿತ್ರ ದೃಷ್ಟಿಯನ್ನು ತಂದೆ ವಿನಃ ಬೇರೆ ಯಾರು ಸುಧಾರಣೆ ಮಾಡಲು ಸಾಧ್ಯವಿಲ್ಲ ಜ್ಞಾನದ ಪವಿತ್ರ ದೃಷ್ಟಿಯನ್ನು ತಂದೆಯೊಬ್ಬರೇ ಕೊಡುತ್ತಾರೆ ಈ ಜ್ಞಾನವನ್ನು ಸಹ ನೀವೇ ತಿಳಿದುಕೊಂಡಿದ್ದೀರಿ ಶಾಸ್ತ್ರಗಳಲ್ಲಂತೂ ಈ ಜ್ಞಾನವು ಸ್ವಲ್ಪವೂ ಇಲ್ಲ ತಂದೆಯೇ ತಿಳಿಸುತ್ತಾರೆ ಈ ವೇದ ಶಾಸ್ತ್ರ ಉಪನಿಷತ್ತುಗಳಲ್ಲೂ ಭಕ್ತಿ ಮಾರ್ಗದಾಗಿದೆ ಜಪ ತಪ ಮುಂತಾದವುಗಳೆಲ್ಲವೂ ಮಾಡುವುದರಿಂದ ನನ್ನೊಂದಿಗೆ ಮಿಲನ ಮಾಡಲು ಆಗುವುದಿಲ್ಲ ಭಕ್ತಿ ಮಾರ್ಗವು ಅರ್ಧಕಲ್ಪ ನಡೆಯುತ್ತದೆ ಈಗ ನೀವು ಮಕ್ಕಳು ಎಲ್ಲರಿಗೂ ಈ ಸಂದೇಶವನ್ನು ನೀಡಬೇಕು ಬನ್ನಿ ನಾವು ನಿಮಗೆ ರಚಯಿತ ಹಾಗೂ ರಚನೆಯ ಆದಿ ಅಂತ್ಯದ ಜ್ಞಾನವನ್ನು ಹೇಳುತ್ತೇವೆ ಪರಮಪಿತ ಪರಮಾತ್ಮನ ಜೀವನ ಚರಿತ್ರೆಯನ್ನು ತಿಳಿಸುತ್ತೇವೆ ಮನುಷ್ಯರಂತೂ ಅಂಶ ಮಾತ್ರವೂ ತಿಳಿದುಕೊಂಡಿಲ್ಲ ಮುಖ್ಯವಾಗಿದೆ ಸಹೋದರ ಸಹೋದರಿಯರೇ ಬನ್ನಿ ಬಂದು ರಚಯಿತ ಮತ್ತು ರಚನೆ ಆದಿ ಅಂತ್ಯದ ಜ್ಞಾನವನ್ನು ಕೇಳಿ ವಿದ್ಯಾಭ್ಯಾಸವನ್ನು ಮಾಡಿ ಇದರಿಂದ ನೀವು ಈ ಲಕ್ಷ್ಮೀನಾರಾಯಣರಂತೆ ಆಗುತ್ತೀರಿ ಈ ಜ್ಞಾನವನ್ನು ಪಡೆಯುವುದರಿಂದ ಅಥವಾ ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ನೀವು ಈ ರೀತಿ ಚಕ್ರವರ್ತಿ ಸತ್ಯುಗದ ಮಹಾರಾಜ ಮಹಾರಾಣಿಯಾಗಬಹುದು ಈ ಲಕ್ಷ್ಮೀನಾರಾಯಣರು ಈ ವಿದ್ಯೆಯಿಂದಲೇ ಈ ರೀತಿ ಆಗಿರುವರು ನೀವು ಸಹ ಈ ವಿದ್ಯೆಯಿಂದಲೇ ಆಗುತ್ತೀರಿ ಈ ಪುರುಷೋತ್ತಮ ಸಂಗಮಕ್ಕೆ ಬಹಳ ಮಹಿಮೆ ಇದೆ ತಂದೆಯು ಬರುವುದೇ ಭಾರತದಲ್ಲಿ ಅನ್ಯ ಯಾವುದೇ ಖಂಡದಲ್ಲಿ ಏಕೆ ಬರುತ್ತಾರೆ ತಂದೆಯು ಅವಿನಾಶಿ ಸರ್ಜನ್ ಆಗಿದ್ದಾರೆ ಅವರು ಬರುವುದೇ ಯಾವ ಭೂಮಿ ಸದಾ ಶಾಶ್ವತವಾಗಿರುತ್ತದೆಯೋ ಆ ಧರಣಿಯಲ್ಲಿ ಭಗವಂತನ ಹೆಜ್ಜೆ ಸ್ಪರ್ಶವಾಗುತ್ತದೆ ಆ ಧರಣಿಯು ಎಂದಿಗೂ ವಿನಾಶವಾಗುವುದಿಲ್ಲ ಈ ಭಾರತವು ದೇವತೆಗಳಿಗಾಗಿಯೇ ಇರುತ್ತದೆ ಅಲ್ಲವೇ ಇದು ಕೇವಲ ಪರಿವರ್ತನೆಯಾಗುತ್ತದೆ ಬಾಕಿ ಭಾರತ ಅಸತ್ಯಖಂಡವಾಗಿದೆ ಅಸತ್ಯಖಂಡವು ಭಾರತವೇ ಆಗುತ್ತದೆ ಆಲ್ರೌಂಡ್ ಪಾತ್ರವು ಭಾರತದ್ದೇ ಆಗಿದೆ ಖಂಡಗಳಿಗೆ ಈ ರೀತಿ ಹೇಳಲು ಸಾಧ್ಯವಿಲ್ಲ ಸತ್ಯ ಅಥವಾ ಟ್ರೂತ್ ಭಗವಂತನೇ ಬಂದು ಮಾಡುತ್ತಾರೆ ನಂತರ ಇದನ್ನೇ ಅಸತ್ಯ ಖಂಡವನ್ನಾಗಿ ರಾವಣ ಮಾಡುತ್ತಾನೆ ನಂತರ ಅಂಶ ಮಾತ್ರವೂ ಸತ್ಯತೆಯು ಉಳಿಯುವುದಿಲ್ಲ ಆದ್ದರಿಂದ ಸತ್ಯವಾದ ಗುರು ಸಹ ಸಿಗುವುದಿಲ್ಲ ಆ ಸನ್ಯಾಸಿ ಅನುಯಾಯಿ ಗೃಹಸ್ಥಿಗಳು ಇವರನ್ನು ಹೇಗೆ ಅನುಯಾಯಿಗಳೆಂದು ಹೇಳುತ್ತಾರೆ ಈಗ ಸ್ವಯಂ ತಂದೆಯೇ ಹೇಳುತ್ತಾರೆ ಮಕ್ಕಳೇ ಪವಿತ್ರರಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿ ನೀವೀಗ ದೇವತೆಗಳಾಗಬೇಕು ಯಾವುದೇ ಸನ್ಯಾಸಿ ಸಂಪೂರ್ಣ ನಿರ್ವಿಕಾರಿಯಾಗಿದ್ದರೇನು ಪದೇ ಪದೇ ವಿಕಾರಿಗಳ ಬಳಿಗೆ ಹೋಗಿ ಜನ್ಮ ಪಡೆಯಬೇಕಾಗುತ್ತದೆ ಕೆಲವರು ಬ್ರಹ್ಮಚಾರಿಗಳು ಆಗಿರುತ್ತಾರೆ ಈ ರೀತಿಯಂತೂ ಬಹಳಷ್ಟು ಮಂದಿ ಇರುವರು ವಿದೇಶದಲ್ಲಿಯೂ ಇರುತ್ತಾರೆ ಯಾವಾಗ ವೃದ್ಧಾಪ್ಯವಾಗುತ್ತದೆಯೋ ಆಗ ತಮ್ಮ ಪಾಲನೆಗಾಗಿ ವಿವಾಹ ಮಾಡಿಕೊಳ್ಳುತ್ತಾರೆ ನಂತರ ಅವರನ್ನು ಪಾಲನೆ ಮಾಡುತ್ತಿದ್ದವರಿಗೆ ಬಿಟ್ಟು ಹೋಗುತ್ತಾರೆ ಉಳಿದ ಹಣವನ್ನು ದಾನ ಮಾಡುತ್ತಾರೆ ಇಲ್ಲಂತೂ ಅವರಿಗೆ ತಮ್ಮ ಮಕ್ಕಳ ಮೇಲೆ ಬಹಳ ಮೋಹವಿರುತ್ತದೆ ಅರವತ್ತು ವರ್ಷಗಳ ನಂತರವೂ ಮಕ್ಕಳಿಗೆ ಒಪ್ಪಿಸುತ್ತಾರೆ ನಮ್ಮ ನಂತರ ಸರಿಯಾಗಿ ನಡೆಸಿಕೊಂಡು ಹೋಗುತ್ತಾರೆಯೋ ಅಥವಾ ಇಲ್ಲವೋ ಎಂದು ನೋಡುತ್ತಾರೆ ಆದರೆ ಇಂದಿನ ಮಕ್ಕಳಂತೂ ತಂದೆಯು ಆನ ಹೋದರೆ ಒಳ್ಳೆಯದು ಬೀಗದ ಕೈಯಂತೂ ನನಗೆ ದೊರೆಯುತ್ತಲ್ಲವೇ ಎಂದು ತಿಳಿಯುತ್ತಾರೆ ಅವರು ಬದುಕಿದ್ದಂತೆ ಎಲ್ಲ ಹಾಳು ಮಾಡುತ್ತಾರೆ ನಂತರ ತಂದೆಗೂ ಇಲ್ಲಿಂದ ಹೊರಟು ಹೋಗು ಎಂದು ಹೇಳುತ್ತಾರೆ ಆದ್ದರಿಂದ ತಂದೆ ತಿಳಿಸುತ್ತಾರೆ ಪ್ರದರ್ಶನಿಯಲ್ಲಿ ಇದನ್ನು ಸಹ ಬರೆಯಬೇಕು ಸಹೋದರ ಸಹೋದರಿಯರೇ ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೇಳಿ ಈ ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ನೀವು ಚಕ್ರವರ್ತಿ ದೇವಿ ದೇವತಾ ವಿಶ್ವ ಮಹಾರಾಜ ಆಗುತ್ತೀರಿ ತಂದೆಯು ಈ ಡೈರೆಕ್ಷನ್ ಕೊಡುತ್ತಾರೆ ಈಗ ತಂದೆ ತಿಳಿಸುತ್ತಾರೆ ಈ ಜನ್ಮ ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ ನಾನು ಈ ಬ್ರಹ್ಮ ಶರೀರದಲ್ಲಿಯೇ ಪ್ರವೇಶ ಮಾಡುತ್ತೇನೆ ಬ್ರಹ್ಮನ ಮುಂದೆ ವಿಷ್ಣು ಇದ್ದಾರೆ ವಿಷ್ಣುವಿಗೆ ನಾಲ್ಕು ಭುಜಗಳನ್ನು ಏಕೆ ಕೊಟ್ಟಿದ್ದಾರೆ ಎರಡು ಭುಜ ಸ್ತ್ರೀಯದು ಎರಡು ಭುಜ ಪುರುಷನದಾಗಿದೆ ಇಲ್ಲಿ ನಾಲ್ಕು ಭುಜಗಳುಳ್ಳ ಯಾವುದೇ ಮನುಷ್ಯರಿರುವುದಿಲ್ಲ ಇದು ತಿಳಿಸಿಕೊಡುವ ಸಲುವಾಗಿ ಇದೆ ವಿಷ್ಣುವೆಂದರೆ ಲಕ್ಷ್ಮೀನಾರಾಯಣರೆಂದೇ ಅರ್ಥ ಬ್ರಹ್ಮನಿಗೂ ತೋರಿಸುತ್ತಾರೆ ಎರಡು ಭುಜ ಬ್ರಹ್ಮ ಎರಡು ಭುಜ ಸರಸ್ವತಿ ಇಬ್ಬರೂ ಬೇಹದ್ದಿನ ಸನ್ಯಾಸಿಗಳಾಗಿದ್ದಾರೆ ಸನ್ಯಾಸ ಮಾಡಿ ಬೇರೆ ಕಡೆ ಹೋಗುವುದು ಎಂದಲ್ಲ ತಂದೆ ತಿಳಿಸುತ್ತಾರೆ ಗೃಹಸ್ಥ ವ್ಯವಹಾರದಲ್ಲಿದ್ದು ನರಕದಿಂದ ಬುದ್ಧಿಯನ್ನು ತ್ಯಾಗ ಮಾಡಿ ನರಕವನ್ನು ಮರೆತು ಸ್ವರ್ಗವನ್ನು ಬುದ್ಧಿಯಿಂದ ನೆನಪು ಮಾಡಬೇಕು ನರಕವಾಸಿಗಳಿಂದ ಬುದ್ಧಿಯೋಗವನ್ನು ತೊರೆದು ಸ್ವರ್ಗವಾಸಿ ದೇವತೆಗಳೊಂದಿಗೆ ಜೋಡಿಸಬೇಕು ಯಾರು ಓದುತ್ತಾರೆಯೋ ಅವರ ಬುದ್ಧಿಯಲ್ಲಿ ನಾವು ತಿರ್ಣರಾದ ನಂತರ ಈ ರೀತಿ ಆಗುತ್ತೇವೆಂದು ಇರುತ್ತದೆ ಮೊದಲೆಲ್ಲ ವಾನಪ್ರಸ್ಥ ಜೀವನದಲ್ಲಿ ಗುರುಗಳನ್ನು ಮಾಡಿಕೊಳ್ಳುತ್ತಿದ್ದರು ತಂದೆ ತಿಳಿಸುತ್ತಾರೆ ನಾನು ಸಹ ಈ ಬ್ರಹ್ಮನ ವಾನಪ್ರಸ್ಥ ಸ್ಥಿತಿಯಲ್ಲಿಯೇ ಪ್ರವೇಶ ಮಾಡುತ್ತೇನೆ ಅವರೇ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿದ್ದಾರೆ ಭಗವಾನು ಆಚ ನಾನು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿಯೇ ಪ್ರವೇಶ ಮಾಡುತ್ತೇನೆ ಯಾರು ಪ್ರಾರಂಭದಿಂದ ಅಂತ್ಯದವರೆಗೆ ಪಾತ್ರವನ್ನು ಅಭಿನಯಿಸಿದ್ದಾರೆ ಅವರಲ್ಲಿಯೇ ಪ್ರವೇಶ ಮಾಡುತ್ತೇನೆ ಏಕೆಂದರೆ ಅವರೇ ಮೊದಲನೇ ನಂಬರಿನಲ್ಲಿ ಹೋಗಬೇಕಾಗಿದೆ ಬ್ರಹ್ಮನಿಂದ ವಿಷ್ಣು ವಿಷ್ಣುವಿನಿಂದ ಬ್ರಹ್ಮ ಇಬ್ಬರಿಗೂ ನಾಲ್ಕು ಭುಜಗಳನ್ನು ಕೊಡುತ್ತಾರೆ ಲೆಕ್ಕಾಚಾರಕ್ಕನುಗುಣವಾಗಿ ಬ್ರಹ್ಮ ಸರಸ್ವತಿಯಿಂದ ಲಕ್ಷ್ಮೀನಾರಾಯಣರು ಮತ್ತೆ ಲಕ್ಷ್ಮೀನಾರಾಯಣರಿಂದ ಬ್ರಹ್ಮ ಸರಸ್ವತಿ ನೀವು ಮಕ್ಕಳು ತಕ್ಷಣವೇ ಈ ಲೆಕ್ಕಾಚಾರವನ್ನು ತಿಳಿಸುತ್ತೀರಿ ವಿಷ್ಣು ಅರ್ಥಾತ್ ಈ ಲಕ್ಷ್ಮೀನಾರಾಯಣರು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅಂತ್ಯದಲ್ಲಿ ಬಂದು ಸಾಧಾರಣ ಬ್ರಹ್ಮ ಸರಸ್ವತಿ ಆಗುತ್ತಾರೆ ನಂತರ ಇವರಿಗೆ ತಂದೆಯು ಬ್ರಹ್ಮ ಎಂದು ಹೆಸರಿಟ್ಟಿದ್ದಾರೆ ಇಲ್ಲವೆಂದರೆ ಬ್ರಹ್ಮನಿಗೆ ತಂದೆಯಾರು ಅಗತ್ಯವಾಗಿ ಶಿವ ತಂದೆ ಎಂದು ಹೇಳಬೇಕು ಹೇಗೆ ರಚಿಸಿದರು ದತ್ತು ಮಾಡಿಕೊಂಡರು ತಂದೆ ತಿಳಿಸುತ್ತಾರೆ ನಾನು ಬ್ರಹ್ಮತನ್ನುವಲ್ಲಿ ಪ್ರವೇಶ ಮಾಡುತ್ತೇನೆ ಆದ್ದರಿಂದ ಈ ರೀತಿ ಬರೆಯಬೇಕು ಶಿವ ಭಗವಾನ್ ಆಚ ನಾನು ಬ್ರಹ್ಮನಲ್ಲಿ ಪ್ರವೇಶ ಮಾಡುತ್ತೇನೆ ಇವರು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರುವುದಿಲ್ಲ ಇವರ ಅನೇಕ ಜನ್ಮಗಳ ಅಂತ್ಯದ ಜನ್ಮದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ ಅದು ಸಹ ಯಾವಾಗ ಅವರ ವಾನಪ್ರಸ್ಥ ಸ್ಥಿತಿಯಾಗಿರುತ್ತದೆಯೋ ಆಗ ನಾನು ಬರುತ್ತೇನೆ ಹಾಗೂ ಯಾವಾಗ ಈ ಪ್ರಪಂಚವು ಹಳೆಯದಾಗಿ ಪತಿತವಾಗಿರುತ್ತದೆಯೋ ಆಗ ನಾನು ಬರುತ್ತೇನೆ ಹೀಗೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ ಮೊದಲಲ್ಲ ಅರವತ್ತು ವರ್ಷದಲ್ಲಿ ಗುರುಗಳನ್ನು ಮಾಡಿಕೊಳ್ಳುತ್ತಿದ್ದರು ಈಗಂತೂ ಜನ್ಮತಃ ಗುರುಗಳನ್ನು ಮಾಡಿಕೊಳ್ಳುತ್ತಾರೆ ಇದನ್ನು ಕ್ರಿಶ್ಚಿಯನ್ನರಿಂದ ಕಲ್ತಿದ್ದಾರೆ ಅರೆ ಬಾಲ್ಯದಲ್ಲಿಯೇ ಗುರುವನ್ನು ಮಾಡಿಕೊಳ್ಳುವ ಅವಶ್ಯಕತೆ ಏನಿದೆ ಏಕೆಂದರೆ ಬಾಲ್ಯದಲ್ಲಿಯೇ ಒಂದು ವೇಳೆ ಶರೀರ ಬಿಟ್ಟರೆ ಸದ್ಗತಿಯನ್ನು ಪಡೆಯುವರೆಂದು ತಿಳಿದುಕೊಂಡಿದ್ದಾರೆ ಆದರೆ ತಂದೆ ತಿಳಿಸುತ್ತಾರೆ ಇಲ್ಲಿ ಯಾರ ಸದ್ಗತಿಯೂ ಆಗುವುದಿಲ್ಲ ಈಗ ತಂದೆಯು ನಿಮಗೆ ಎಷ್ಟೋ ಒಂದು ಸಹಜವಾಗಿ ತಿಳಿಸುತ್ತಿದ್ದಾರೆ ಶ್ರೇಷ್ಠ ಮಾಡುತ್ತಿದ್ದಾರೆ ಭಕ್ತಿಯಲ್ಲಂತೂ ನೀವು ಮೆಟ್ಟಿಲನ್ನು ಅಂದರೆ ಜನ್ಮಗಳನ್ನು ಇಳಿಯುತ್ತಾ ಬಂದಿದ್ದೀರಿ ಇದು ರಾವಣ ರಾಜ್ಯವಾಗಿದೆಯಲ್ಲವೇ ವಿಕಾರಿ ಪ್ರಪಂಚ ಆರಂಭವಾಗುತ್ತದೆ ಎಲ್ಲರೂ ಗುರುವನ್ನು ಮಾಡಿಕೊಂಡಿದ್ದಾರೆ ಬ್ರಹ್ಮರವರು ಸ್ವಯಂ ಹೇಳುತ್ತಾರೆ ನಾನೂ ಬಹಳ ಗುರುಗಳನ್ನು ಮಾಡಿಕೊಂಡಿದ್ದೇನೆ ಸರವರ ಸದ್ಗತಿಯನ್ನು ಮಾಡುವಂತಹ ತಂದೆಯನ್ನು ತಿಳಿದುಕೊಂಡಿರಲಿಲ್ಲ ಭಕ್ತಿಯಲ್ಲಿಯೂ ಬಹಳ ಕಠಿಣವಾದ ಬಂಧನಗಳು ಮಾಡಲ್ಪಟ್ಟಿವೆ ಕೆಲವು ಬಂಧನಗಳು ದೊಡ್ಡದಾಗಿರುತ್ತವೆ ಕೆಲವು ಸಣ್ಣದಾಗಿರುತ್ತವೆ ಯಾವುದೇ ಭಾರವಾದ ವಸ್ತುವನ್ನು ಎತ್ತುವಾಗ ಸ್ವಲ್ಪ ದಪ್ಪವಾದ ಸರಪಳಿಯನ್ನು ಕಟ್ಟಿ ಎತ್ತುತ್ತಾರೆ ಇಲ್ಲಿಯೂ ಹಾಗೆಯೇ ಆಗಿದೆ ಕೆಲವರು ತಕ್ಷಣ ಬಂದು ನೀವು ಹೇಳುವುದನ್ನೇ ಕೇಳುತ್ತಾರೆ ಚೆನ್ನಾಗಿ ಓದುತ್ತಾರೆ ಕೆಲವರು ತಿಳಿದುಕೊಳ್ಳುವುದೇ ಇಲ್ಲ ನಂಬರ್ ವಾರ್ ಮಾಲೆಯ ಮಣಿಯಾಗುತ್ತಾರೆ ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಮಾಲೆಯನ್ನು ಸ್ಮರಿಸುತ್ತಾರೆ ಆದರೆ ಜ್ಞಾನವಂತೂ ಸ್ವಲ್ಪವೂ ಇಲ್ಲ ಮಾಲೆಯನ್ನು ಜಪ ಮಾಡಿ ಎಂದು ಗುರುಗಳು ಹೇಳಿದ ತಕ್ಷಣ ರಾಮ ರಾಮ ಎಂಬ ಧ್ವನಿ ಮಾಡಲು ತೊಡಗುತ್ತಾರೆ ಹೇಗೆ ವಾದ್ಯಗಳು ಮೊಳಗುತ್ತಿರುತ್ತವೆ ಆ ಶಬ್ದ ಬಹಳ ಮಧುರವೆನಿಸುತ್ತದೆ ಉಳಿದಂತೆ ಏನೂ ಗೊತ್ತಿರುವುದಿಲ್ಲ ರಾಮ ರಾಮ ಎಂದು ಯಾರಿಗೆ ಹೇಳಲಾಗುತ್ತದೆ ಕೃಷ್ಣ ಎಂದು ಯಾರಿಗೆ ಹೇಳುತ್ತಾರೆ ಯಾವಾಗ ಬರುತ್ತಾರೆ ಎಂದು ಏನನ್ನೂ ತಿಳಿದುಕೊಂಡಿಲ್ಲ ಕೃಷ್ಣನನ್ನು ದ್ವಾಪುರದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ಇದನ್ನು ಯಾರು ಕಲಿಸಿದರು ಕುರುಗಳು ಕೃಷ್ಣನು ದ್ವಾಪುರದಲ್ಲಿ ಬಂದಿದ್ದಾನೆಂದರೆ ನಂತರ ಕಲಿಯುಗ ಬಂದಿತಲ್ಲವೇ ತಮೋಪ್ರಧಾನವಾಯಿತಲ್ಲವೇ ತಂದೆ ತಿಳಿಸುತ್ತಾರೆ ನಾನು ಸಂಗಮದಲ್ಲಿಯೇ ಬಂದು ತಮೋಪ್ರಧಾನರಿಂದ ಸತೋಪ್ರಧಾನವರನ್ನಾಗಿ ಮಾಡುತ್ತೇನೆ ನೀವು ಎಷ್ಟೊಂದು ಅಂಧಶ್ರದ್ಧೆ ಉಳ್ಳವರಾಗಿದ್ದೀರಿ ತಂದೆ ತಿಳಿಸುತ್ತಾರೆ ಮುಳ್ಳಿನಿಂದ ಹೂವಾಗುವವರಿದ್ದರೆ ತಕ್ಷಣ ಬರುತ್ತಾರೆ ಹಾಂ ಇದು ಸಂಪೂರ್ಣ ಸತ್ಯವಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ ಕೆಲ ಕೆಲವರು ಬಹಳ ಚೆನ್ನಾಗಿ ತಿಳಿದುಕೊಂಡು ನೀವು ಬಹಳ ಚೆನ್ನಾಗಿ ತಿಳಿಸಿಕೊಟ್ಟಿರೆಂದು ಹೇಳುತ್ತಾರೆ ಎಂಬತ್ನಾಲ್ಕು ಜನ್ಮಗಳ ಕಥೆಯಂತೂ ಯಥಾರ್ಥವಾಗಿದೆ ಜ್ಞಾನಸಾಗರ ತಂದೆಯು ಒಬ್ಬರೇ ಆಗಿದ್ದಾರೆ ಅವರೇ ಬಂದು ನಿಮಗೆ ಪೂರ್ಣ ಜ್ಞಾನವನ್ನು ಕೊಡುತ್ತಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ ಸುಪ್ರಭಾತ ಧನ್ಯವಾದಗಳು ಧಾರಣೆಗಾಗಿ ಮುಖ್ಯ ಸಾರ ಒಂದು ಸತ್ಗುರು ತಂದೆಯ ನೆನಪಿನಿಂದ ಬುದ್ಧಿಯನ್ನು ಸ್ವತಃ ಪ್ರದಾನ ಮಾಡಿಕೊಳ್ಳಬೇಕು ಸತ್ಯವಾಗಿರಬೇಕು ಆಸ್ತಿಕರಾಗಿ ಅನ್ಯರನ್ನು ಆಸ್ತಿಕರನ್ನಾಗಿ ಮಾಡುವ ಸೇವೆ ಮಾಡಬೇಕು ಎರಡು ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ ಆದ್ದರಿಂದ ಬೇಹದ್ದಿನ ಸನ್ಯಾಸಿಯಾಗಿ ಎಲ್ಲದರಿಂದ ಉದ್ಯೋಗವನ್ನು ದೂರ ಮಾಡಬೇಕು ಪಾವನರಾಗಬೇಕು ಹಾಗೂ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು ವರದಾನ ದೇಹ ಮತ್ತು ದೇಹದ ಜಗತ್ತಿನ ಸ್ಮೃತಿಯಿಂದ ಮೇಲಿರುವಂತಹ ಸರ್ವ ಬಂಧನಗಳಿಂದ ಮುಕ್ತ ಪರಿಷ್ಠಾಭವ ಯಾರು ದೇಹ ಮತ್ತು ದೇಹಧಾರಿಗಳ ಜೊತೆ ಸಂಬಂಧ ಅರ್ಥಾತ್ ಮನಸ್ಸಿನ ಸೆಳೆತ ಇಲ್ಲ ಅವರೇ ಪರಿಸ್ಥಿತ ಆಗಿದ್ದಾರೆ ಪರಿಸ್ಥಿತಿಗಳ ಕಾಲು ಸದಾಯಿ ಧರಣಿಯ ಮೇಲೆ ಧರಣಿಯಿಂದ ಮೇಲೆ ಇರುತ್ತದೆ ಧರಣಿಯಿಂದ ಮೇಲೆ ಅರ್ಥಾತ್ ದೇಹ ಭಾನದ ಸ್ಮೃತಿಯಿಂದ ಮೇಲೆ ಯಾರು ದೇಹ ಮತ್ತು ದೇಹದ ಜಗತ್ತಿನ ಸ್ಮೃತಿಯಿಂದ ಮೇಲೆ ಇರುತ್ತಾರೆ ಅವರೇ ಸರ್ವ ಬಂಧನಗಳಿಂದ ಮುಕ್ತ ಪರಿಸ್ಥಿತ ಆಗಿರುತ್ತಾರೆ ಇಂತಹ ಪರಿಸ್ಥಿತಿಗಳೇ ಡಬಲ್ ಲೈಟ್ ಸ್ಥಿತಿಯ ಅನುಭವ ಮಾಡುತ್ತಾರೆ ಸುವಾಕ್ಯ ವಾಣಿಯಂತೆ ನಡೆಯುವುದು ಮತ್ತು ಮುಖದಿಂದ ತಂದೆ ಸಮಾನ ಗುಣ ಕಂಡು ಬರಬೇಕು ಆಗಲೇ ಪ್ರತ್ಯಕ್ಷತೆ ಆಗುವುದು ಮುರುಳಿಯಲ್ಲಿನ ಪ್ರಶ್ನೋತ್ತರಗಳು ನೀವು ಬೇಹದ್ದಿನ ಸನ್ಯಾಸಿಗಳಿಗೆ ತಂದೆಯು ಯಾವ ಶ್ರೀಮತವನ್ನು ಕೊಟ್ಟಿದ್ದಾರೆ ಉತ್ತರ ತಂದೆಯ ಶ್ರೀಮತವಾಗಿದೆ ನೀವು ನರಕ ಹಾಗೂ ನರಕವಾಸಿಗಳಿಂದ ಬುದ್ಧಿಯೋಗವನ್ನು ತೆಗೆದು ಸ್ವರ್ಗವನ್ನು ನೆನಪು ಮಾಡಬೇಕು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ನರಕವನ್ನು ಬುದ್ಧಿಯಿಂದ ತ್ಯಾಗ ಮಾಡಿ ಈ ಹಳೆಯ ಪ್ರಪಂಚ ನರಕವಾಗಿದೆ ನೀವು ಬುದ್ಧಿಯಿಂದ ಹಳೆಯ ಪ್ರಪಂಚವನ್ನು ಮರೆಯಬೇಕು ಅಂದರೆ ಒಂದು ಲೌಕಿಕ ಮನೆಯನ್ನು ತ್ಯಾಗ ಮಾಡಿ ಇನ್ನೊಂದು ಕಡೆ ಹೋಗಬೇಕು ಎಂದಲ್ಲ ನಿಮ್ಮದು ಬೇಹದ್ದಿನ ವೈರಾಗ್ಯವಾಗಿದೆ ನೀವು ಗೃಹಸ್ಥದಲ್ಲಿದ್ದುಕೊಂಡೇ ಬೇಹದ್ದಿನ ವೈರಾಗ್ಯವನ್ನು ಮಾಡಬೇಕು ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ ಎಲ್ಲವನ್ನು ಬಿಟ್ಟು ಮನೆಗೆ ಹೋಗಬೇಕಾಗಿದೆ ಒಳ್ಳೆಯದು ಓಂ ಶಾಂತಿ